ಭಾರತದ ಉಕ್ಕಿನ ಮನುಷ್ಯ ಎಂದೇ ಖ್ಯಾತಿಯಾಗಿರುವ ಭಾರತದ ಪ್ರಥಮ ಉಪ ಪ್ರಧಾನಮಂತ್ರಿ ಹಾಗೂ ಗೃಹ ಸಚಿವರಾಗಿದ್ದ ಸರ್ದಾರ್ ವಲ್ಲಭಾಯಿ ಪಟೇಲ್ ರವರ 150ನೇ ಜನ್ಮದಿನಾಚರಣೆಯನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಸ್ಜೆಸಿಐಟಿ ಮಹಾವಿದ್ಯಾಲಯದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಆಯುಷ್ ಇಲಾಖೆಯ ಸಹಯೋಗದೊಂದಿಗೆ ಯೋಗ ಚಟುವಟಿಕೆಯ ಮೂಲಕ ಆಚರಿಸಲಾಯಿತು. ಯೋಗವು ದೇಹ ಮತ್ತು ಮನಸ್ಸನ್ನು ಒಟ್ಟಿಗೆ ತರುತ್ತದೆ ಮತ್ತು ಚಲನೆ, ಉಸಿರಾಟ, ಧ್ಯಾನ ಈ ಮೂರು ಅಂಶಗಳ ಮೇಲೆ ನಿರ್ಮಿತವಾಗಿದೆ. ಯೋಗವು ಮಾನಸಿಕ ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡುವುದರ ಜೊತೆಗೆ ಭಾವನಾತ್ಮಕ ಮತ್ತು ಸಾಮಾಜಿಕ ಯೋಗಕ್ಷೇಮದ ಭಾವನೆಯನ್ನು ಹೆಚ್ಚಿಸುತ್ತದೆ. ಹೃದಯ ರಕ್ತನಾಳಗಳ ಕಾಯಿಲೆ, ಕ್ಯಾನ್ಸರ್, ದೀರ್ಘಕಾಲದ ಉಸಿರಾಟದ ತೊಂದರೆ ಮತ್ತು ಮಧುಮೇಹವನ್ನು ನಿಯಂತ್ರಿಸುವಲ್ಲಿ ಸಹಕಾರಿಯಾಗಿದೆ.
देवं भावं यथा पूर्वे।
ಸಂಜ್ಞಾನ ಉಪಾಸತೆ.
ಯೋಗವು ಶಕ್ತಿ ಮತ್ತು ಸಮನ್ವಯದ ಸಂಕೇತ. ಯೋಗವು ಸರ್ದಾರ್ ಪಟೇಲ್ರವರ ಪರಂಪರೆ ಮತ್ತು ರಾಷ್ಟ್ರೀಯ ಏಕೀಕರಣದ ಸಂದೇಶವನ್ನು ಪ್ರಾಯೋಗಿಕವಾಗಿ ಮತ್ತು ಸಾಂಕೇತಿಕವಾಗಿ ಗೌರವಿಸಲು ಬಳಸಲಾಗುವ ಅನೇಕ ಚಟುವಟಿಕೆಗಳಲ್ಲಿ ಒಂದಾಗಿದೆ. ಆದುದರಿಂದಲೇ ಅವರ ಜನ್ಮದಿನಾಚರಣೆಯ ಸ್ಮರಣಾರ್ಥ ಯೋಗ ಚಟುವಟಿಕೆಯನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಮುಂದೆ ಗಲ್ಲ ಎದಕ್ಕೆ ಹಾಕಬೇಕು. ಮತ್ತೊಮ್ಮೆ ಉಸಿರು ತೆಗೆದುಕೊಳ್ತಾ ಹಿಂದೆ, ಉಸಿರನ್ನ ಒಳಗಡೆ ಹಾಕ್ತಾ ಮುಂದೆ. ಮಗದೊಮ್ಮೆ ಉಸಿರನ್ನ ತೆಗೆದುಕೊಳ್ತಾ ಹಿಂದೆ, ಉಸಿರನ್ನ ಒಳಗಡೆ ಹಾಕ್ತಾ ಮುಂದೆ. ಉಸಿರನ್ನ ತೆಗೆದುಕೊಳ್ಳಿ. ಉಸಿರನ್ನ ಒಳಗಡೆ ಹಾಕ್ತಾ ನಮ್ಮ ಕತ್ತನ್ನ ಎಡಗಡೆ ತಿರುಗಿಸೋಣ. ಉಸಿರನ್ನ ತೆಗೆದುಕೊಳ್ಳಿ. ಉಸಿರನ್ನ ಒಳಗಡೆ ಹಾಕ್ತಾ ಬಲಕ್ಕೆ.
ಮತ್ತೆ ಉಸಿರನ್ನ ತೆಗೆದುಕೊಳ್ಳಿ. ಉಸಿರನ್ನ ಒಳಗಡೆ ಹಾಕ್ತಾ ಎಡಕ್ಕೆ.